Hi friends, ಇವತ್ತಿನ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಿನ್ನೆ ವ್ಲಾಗ್ನಿಂದನೇ. ನಿನ್ನೆ ನೋಡಿದ್ರಿ ಎಲ್ಲರೂ trip ಹೋಗೋಣ ಅಂತೇಳಿ ಹೊರಟಿದ್ವಿ. ಬಟ್ ಮಧ್ಯದಲ್ಲಿ ಪೊಲೀಸವರು ನಮ್ಮ ಅಡ್ಡ ಹಾಕಿದ್ರು, ಯಾಕೆ ಏನು ಅಂತ ಹೇಳಿ ಈಗ ಕಂಟಿನ್ಯೂಷನ್ ಮಾಡ್ತಾ ಇದ್ದೀನಿ.
ಏನಾಯ್ತಪ್ಪ?
ಏನು
ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಫೈನ್ ಹಾಕವ್ರೆ.
ನಾನು ಹೇಳಲಿಲ್ವಾ? ನಾನು ಹೇಳ್ದೆ ಅದಕ್ಕೇನೆ.
ಕ್ಯಾಮ್ರಾ ನೋಡ್ಬೇಕು, ಇದ್ ನೋಡಿ.
ನಾನ್ ಗೊತ್ತಿತ್ತು ನಮ್ಮ ಮನೆಯವ್ರನ್ನ ಅದಕ್ಕೆ ಇದು ಮಾಡೋರೆ ಅಂತ.
ಹೆಲ್ಮೆಟ್ ಹಾಕಿಲ್ಲ ಇನ್ನೊಂದು.
ಹೀಗೆ ನಮ್ಮ ಒಂದು ಬೇಜವಾಬ್ದಾರಿ ಅಥವಾ ಕೇರ್ಲೆಸ್ಸಾ ಏನೋ ಗೊತ್ತಿಲ್ಲ, ಏನು ಹೇಳಬೇಕು ಅನ್ನೋದು ಗೊತ್ತಾಗೋದಿಲ್ಲ. ನಾವು ನಂದಿ ಬೆಟ್ಟಕ್ಕೆ ಬರೋವರೆಗೂ ಮನೆಯವರು ಸೀಟ್ ಬೆಲ್ಟ್ ಹಾಕ್ಕೊಂಡೇ ಬರ್ತಾ ಇದ್ದಿದ್ದು. ಬಟ್ ಅಲ್ಲಿ ಹಿಂದೆ ಒಂದು ಬಸವಣ್ಣ ಆಯ್ತಲ್ಲ, ಅಲ್ಲಿ ಹೋಗೋಣ ಅಂತ ಹೇಳ್ತಿದ್ದು. ಅಲ್ಲಿಂದ ಇಲ್ಲಿಗೆ ಇನ್ನೇನು ಸ್ವಲ್ಪ ದೂರ ಅಲ್ವಾ ಅಂತ ಹೇಳಿ ಸೀದಾ ಹಾಗೆ ಬಂದರು ಇವರು, ಬೆಲ್ಟ್ ಏನು ಹಾಕ್ಕೊಳಕ್ಕೆ ಹೋಗಿಲ್ಲ. ಬಟ್ ಈ ಕ್ರಾಸಲ್ಲಿ ಪೊಲೀಸವ್ರು ನಿಂತಿದ್ರು, ಜೊತೆಗೆ ನಿಲ್ಲಿಸಿ ಸಾವಿರ ರೂಪಾಯಿ ದಂಡನೂ ಕೂಡ ಕಟ್ಟಿಸ್ಕೊಂಡ್ರು. ಹೀಗೆ ಆಗೋದು ನಮ್ಮ ಒಂದು ಸೇಫ್ಟಿಗೆ ಅವರು ಹೇಳೋ ಅಂಥದ್ದು. ನಾವು ನಮ್ಮ ಸೇಫ್ಟಿನ ಮರಿತೀವಿ, ಮರೆಯೋದ್ರಿಂದ ಈ ರೀತಿ ದಂಡ ಕಟ್ಟಬೇಕಾಗತ್ತೆ. ಟೂ ವೀಲರ್ ಓಡಿಸ್ಬೇಕಾದ್ರೆ ಹೆಲ್ಮೆಟ್ ಹಾಕಿ, ಕಾರ್ ಓಡಿಸ್ಬೇಕಾದ್ರೆ ಸೀಟ್ ಬೆಲ್ಟ್ ಹಾಕಿ ಅಂತ ಹೇಳ್ತಾನೆ ಇರ್ತಾರೆ. ಆದರೂ ಕೂಡ ಕೇರ್ಲೆಸ್ ಮಾಡಿ ಈ ಥರ ಫೈನ್ ಕಟ್ಟೋದೇ ಆಗೋಗುತ್ತೆ. ನಂದಿ ಬೆಟ್ಟಕ್ಕೆ ಸ್ವಾಗತ.
ಅಪ್ಪ, ನೀವು ಹೊರಗಡೆ ಏನಿರ್ಬೋದು ಟೆಸ್ಟ್ ಮಾಡಿ.
ಫಿರಂಗಿ ನಂದಿಗಿರಿಧಾಮ. ಅಮ್ಮ ಮಕ್ಕಳೆಲ್ಲ ಎತ್ಕೊಂಬಂದವ್ರು ನೋಡಿ ಮನೆ ಅಲ್ಲಿ ನೋಡಿ, ಎಳೆ ಮಕ್ಳು ಎತ್ಕೊಂಬಂದಿರೋದು. ಬಾ ಮುಂದೆ ನೋಡಂತೆ. ಯಾಕಮ್ಮ? ಹಾಂ ನೋಡಲ್ಲಿ ಎದುರುಗಡೆ ನೋಡ್ತೀಯಮ್ಮ? ನಾವು ಮನೆಯಿಂದ ಆಚೆ ಬರೋಕೆ ಕಳ್ತೀವಿ. ಹ್ಞೂ ಟಿಪ್ಪು ಸುಲ್ತಾನ್ ಬೇಸಿಗೆಯ ವಸತಿ ಗೃಹ ಇದು. ನಂದಿ ಬೆಟ್ಟಕ್ಕೆ ಬಂದ್ವಿ. ಅಂತೂ ಇಂತೂ ನಮ್ಮಮ್ಮನ ಆಸೆ ಇದಾಗಿತ್ತು. ಯಾಕಂದರೆ ಅಮ್ಮನ ಅಮ್ಮ ಹೇಳ್ತಿದ್ರಂತೆ, ನಂದಿ ಬೆಟ್ಟಕ್ಕೆ ಹತ್ತದೇ ಇರೋರು ಅಥವಾ ಹೋಗದೇ ಇರೋರು ಹಂದಿಗಿಂತ ಕೀಳು ಅಂತ. ನಮ್ಮಮ್ಮ ಯಾವಾಗಲೂ ಹೇಳೋರು, ನಂದಿ ಬೆಟ್ಟಕ್ಕೆ ಹೋಗಬೇಕು ಕಣೆ, ಒಂದ್ಸರಿ ನಂದಿ ಬೆಟ್ಟಕ್ಕೆ ಹೋಗಿಲ್ಲ, ನಮ್ಮಮ್ಮ ಅಂತವ್ರು ಹೋಗೋರೆ, ನಾನು ಹೋಗಿಲ್ಲ ಅಂತ. ನಮಗೂ ಯಾಕೋ ಇಲ್ಲಿ ಬರಬೇಕು ಅಂತಲೇ ಅನಿಸಿರಲಿಲ್ಲ. ಯಾವಾಗೋ ಚಿಂಟು ಒಂದು ಎಂಟು ತಿಂಗಳು ಮಗು ಇದ್ದಾಗ ನಾನು ನಮ್ಮ ಮನೆಯವರು ನಮ್ಮ ಚೈತು ಈ ಥರ ಬಂದಿದ್ವಿ ಅಷ್ಟೇ. ಹಂಗಾಗಿ ಆ ಫ್ಯಾಮಿಲಿ ಎಲ್ಲ ಬಂದಿರಲಿಲ್ಲ.
ಎಂತ ಎಳೆ ಮಕ್ಕಳು ನಾವೆಲ್ಲ ಬಾಣ್ತಿರೋ ಆಚೆ ಬರಬಾರ್ದು, ಹಿಂಗೆ ಹಾಗೆ ಮಕ್ಕಳು ಕರ್ಕೊಂಡು ಅಂತೆಲ್ಲ ಹೇಳ್ತಾರೆ. ಬಟ್ ಬೇರೆಯವ್ರನ್ನೆಲ್ಲ ನೋಡಿದಾಗ ಅನ್ಸುತ್ತೆ, ನಾವುಗಳೇ ಏನೋ ಸುಮ್ಮನೆ ಒಳಗೆ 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 ಅಂತ ಮಕ್ಳನ್ನ ಕೂರಿಸ್ಬಿಟ್ಟು ಓಕೆ ಶೀತ ಆನೆ ಅಂದರೆ ಒಂದು ವೆದರ್ ನಾವು ಹೊಂದ್ಕೊಳ್ಳೋ ಅಭ್ಯಾಸ ಆಗಿಲ್ಲ, ಏನಿಲ್ಲ ಅಲ್ವಾ ಅಮ್ಮ?
ನೋಡಿ ಎಷ್ಟು ಚೆನ್ನಾಗಿ ಮಗವ.
ಇದ್ರೊಳಗೆ ಹಾಕೊಂಡು ಬಂದಿದ್ದೇವ್ರು.
ಹಾಂ, ಅಷ್ಟು ಚಿಕ್ಕ ಮಗು ಹೇಳಬೇಕಂದ್ರೆ ನಮ್ಗೆ ಇವೆಲ್ಲ ನೋಡಿದಾಗ ಅದೇ ಫೀಲ್ ಅನಿಸುತ್ತೆ. ಮಾತ್ರ ವಾತಾವರಣ ಕೂಲ್ ಆಗಿದೆ ಫ್ರೆಂಡ್ಸ್. ಈ ಪ್ಲೇಸಲ್ಲಿ ಅಲ್ಲಿ ನಿಂತರೆ ತಣ್ಣಗೆ ಆಗ್ತಾಯಿದೆ. ಒಂದ್ಸರಿ ನೋಡೋಣ ಹೇಗಿದೆ ಅಂತ ಹೇಳಿ ಬಂದಿದ್ದೀವಿ.
ನಂದಿ ಬೆಟ್ಟಕ್ಕೆ ಎಂಟ್ರೆನ್ಸ್ ಆಗ್ತಾ ಇದ್ದಂಗೆ ಸ್ಟಾರ್ಟಿಂಗಲ್ಲೇ ಲೆಫ್ಟ್ ಸೈಡಲ್ಲಿ ನಿಮ್ಗೆ ಈ ಥರ ಒಂದು ಕೆಂಪುದು ಏನೋ ಒಂದು ಕೋಟೆ ಥರನೋ ಮನೆ ಥರನೋ ಕಾಣಿಸುತ್ತೆ. ಇದು ಇಷ್ಟೇ ಅಂತ ಅಂದ್ಕೊಂಡು ಎಷ್ಟೋ ಜನ ಮುಂದಕ್ಕೆ ಹೋಗೋರು ಹೋಗ್ತಾಯಿದ್ರು. ಬಟ್ ಕೆಲವೊಬ್ಬರು ನಮ್ಮ ಹಾಗೆ ಕ್ಯೂರಿಯಾಸಿಟಿ ಇರೋರು ಏನಿರ್ಬೋದು ಇದು ಅಂತ ಹೇಳಿ ಬರ್ತಾಯಿದ್ದವ್ರು ಜಾಸ್ತಿ ಇತ್ತು. ನಾವು ಕೂಡ ಲಾಸ್ಟ್ ಟೈಮ್ ಬಂದಾಗ ಇದೆಲ್ಲ ಕೂಡ ನೋಡಿರಲಿಲ್ಲ, ಏನೋ ಒಂದು ಮನೆ ಥರ ಇರಬೇಕಂತ ಹೇಳಿ ಹಾಗೆ ಹೋಗಿದ್ವಿ. ಈ ಸರಿ ಏನಿರ್ಬೋದು ಅನ್ನೋದು ಒಂದು ಕುತೂಹಲ ಇತ್ತು. ಸುಮ್ಮನೆ ಹಿಂಗೆ ನೋಡ್ತಾ ನೋಡ್ತಾ ಹೋಗೋದಕ್ಕಿಂತ ಹತ್ತಿರ ಹೋಗಿ ಏನಿದೆ ಅಂತ ನೋಡಿ ಹೋಗೋಣ ಅಂತಲೇ ಬಂದ್ವಿ. ಆಮೇಲೆ ಗೊತ್ತಾಯ್ತು ಇಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗೋ ದಾರಿನೂ ಕೂಡ ಇದೆ ಅಂತ. ಇಲ್ಲಿ ನಾವೆಲ್ಲರೂ ಕೂಡ ಹೊರಡೋಣ ಅಂತ ಹೊರಟ್ವಿ. ಬಟ್ ನಮ್ಮ ಭಾವನವರು ಬರೋದಕ್ಕೆ ರೆಡಿ ಇರಲಿಲ್ಲ, ಅವರಲ್ಲೇ ಕೂತರು. ನೀವು ಹೋಗಿ, ನಾನು ಬರ್ತೀನಿ ನಿಧಾನವಾಗಿ ಅಂತ. ಆಮೇಲೆ ಅವ್ರು ಬರಲೇ ಇಲ್ಲ. ಹಂಗೆ ಅವ್ರಿಗೆ ಒಂಥರ ಸುತ್ತಾಡೋದು ಅಷ್ಟು ಇಷ್ಟ ಆಗಲಿಲ್ವೋ ಏನೋ ಗೊತ್ತಿಲ್ಲ. ನೀವು ಹೋಗಿ, ನಾನು ಇಲ್ಲೇ ತಣ್ಣಗಿದೆ, ನಾನು ಇಲ್ಲೇ ಇರ್ತೀನಿ, ಸುಮ್ಮನೆ ಮೆಟ್ಲತ್ತು ಇಳಿದು ಯಾರು ಇದು ಮಾಡ್ತಾರೆ, ನೀವು ಹೋಗಿ ಅಂತ. ನಾವು ಮಕ್ಕಳು, ನಮ್ಮ ಮನೆಯವರು, ಅಮ್ಮ, ನಮ್ಮ ಅಕ್ಕ ಎಲ್ಲರೂ ಕೂಡ ಹೊರಟ್ವಿ. ಅದೇ ಹೇಳೋದು, ನೋಡೋದಕ್ಕೆ ಹೊರಗಡೆ ಏನೋ ಒಂದು ಮನೆ ಥರ ಇದೆ, ಬಟ್ ನೀವು ಮನೆಯಿಂದ ಆ ಒಂದು ಜಾಗದಲ್ಲಿ ಬಂದಾಗ ಗೊತ್ತಾಗುತ್ತೆ ಅದಕ್ಕೆ ಒಂದು ಸ್ಟೆಪ್ಸ್ ಇದ್ದಾವೆ, ಅಲ್ಲಿ ಇಳಿದು ಹೋದರೆ ಅಲ್ಲಿ ಒಂದು ದೇವಸ್ಥಾನ ಕೂಡ ಇದೆ. ಬಟ್ ಇದು ಚೆನ್ನಾಗಿದೆ ಫ್ರೆಂಡ್ಸ್, ವಾತಾವರಣ ಆಗ್ಬೋದು, ಜೊತೆಗೆ ಒಂದು ವೆದರ್ ಆಗ್ಬೋದು. ಹೊರಗಡೆ ಅಷ್ಟು ಬಿಸಿಲು ಅನ್ನೋದಿದ್ರು ಸೆಕೆ ಥರ ಫೀಲ್ ಅಂತ ಅನ್ಸಿದ್ರು ಬಿಸಿಲಿಗೆ ಹೋದರೆ, ಬಟ್ ಈ ಥರ ಮರಗಳಿರೋ ಕಡೆ ಜಾಗದಲ್ಲೆಲ್ಲ ಬಂದಾಗ ಸಖತ್ತು ತಣ್ಣಗಾಗ್ತಾಯಿತ್ತು, ಕೂಲಾಗಿತ್ತು ಮಾತ್ರ. ಹಾಗಾಗಿ ಆರಾಮ್ಸೆಗೆ ಓಡಾಡಿದ್ವಿ, ಏನು ಕಷ್ಟ ಅಂತ ಏನು ಅನ್ನಿಸ್ಲಿಲ್ಲ ನಮಗೆ.
ಗವಿ ವೀರಭದ್ರೇಶ್ವರ ದೇವಲಾ ದೇವಾಲಯ ಇದು. ವೀರಭದ್ರೇಶ್ವರ ದೇವಾಲಯವು ಸುಮಾರು ಎಪ್ಪತ್ತು ಎತ್ತರದ ನಂದಿ ಬೆಟ್ಟದ ಬಂಡೆಯಲ್ಲಿ ಕೆತ್ತಿದ ಗುಹಾ ದೇವಾಲಯವಾಗಿದ್ದು, ಇದು ಸುಲ್ತಾನ್ ಪೇಟೆಗೆ ಹೋಗುವ ಕಲ್ಲಿನ ಮೆಟ್ಟಲುಗಳ ಎಡಭಾಗದಲ್ಲಿ ನಂದಿ ಬೆಟ್ಟದ ಉತ್ತರ ದಕ್ಷಿಣ ಭಾಗಕ್ಕೆ ಮುಖ ಮಾಡಿದೆ. ಓಕೆ,
ವಾವ್ ವಾವ್ ಐದು ಹಾ
ಹೆಂಗಿದೆಮ್ಮ ನೀರು?
ಹ್ಞೂ, ಇದು ಟೀಗಿ ಇಡ್ಲಿ ಎಲ್ಲ.
ಹ್ಮ್, ತಣ್ಣ ಕುರಿತಾಯ್ತಾ ನೀರು?
ಏನ
ಐಸ್ ನೀರು ಇದ್ದಂಗಿದ್ಯಾ ಫುಲ್?
ಫ್ರಿಜ್ಜಲ್ಲಿ ನೀರು ಏನು ಮಾಡೋಕ್ಕಾಗಲ್ಲ ಬಿಡು, ಈ ಟೀ ಪ್ಯೂರ್ ನೀರು.
ಇಲ್ಲಂತೂ ನೀರು ಎಷ್ಟು ತಣ್ಣಗಿತ್ತು ಅಂದರೆ ನಾವು ಯಾವುದೋ ಐಸ್ ವಾಟರ್ನ ಮುಟ್ತಾ ಇದೀವೇನೋ ಅನ್ನೋಷ್ಟು ತಣ್ಣಗಿತ್ತು, ಅಷ್ಟು ಕೂಲಾಗಿತ್ತು ನೀರು ಮಾತ್ರ. ಹಾಗೆ ವ್ಯೂ ಅಷ್ಟೇ ನೋಡೋದಕ್ಕೆ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ಎಲ್ಲಿ ನೋಡಿದ್ರು ಬರೀ ಭೂಮಿ ಅನ್ನೋ ಥರ, ಬೆಟ್ಟ ಗುಡ್ಡ ಒಂಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ಭಾಳ ಭಾಳ ಖುಷಿ ಆಯಿತು. ಲಾಸ್ಟ್ ಟೈಮ್ ಇದೆಲ್ಲ ನಾನು ನೋಡಿರಲಿಲ್ಲ, ಹಾಗಾಗಿ ತುಂಬಾ ಖುಷಿ ಆಯಿತು.
ಏನ್ ಮಾಡಿರೋದು ಇಲ್ಲಿ ನಾವು ಪೇಂಟ್ ಮಾಡಿರೋದು ಇದೇ ಕಲರ್ ಬೇರೆ, ಅದೇ ಕಲರ್ ಪೇಂಟ್.
ಫುಲ್ ಬಂಡೆ ಒಳಗಡೆ ಕೆತ್ತಿರೋಂಥದ್ದು ಇದು.
ಪೇಂಟ್ ಮಾಡಿರೋದು ಅಮ್ಮ, ಪೇಂಟ್ ಮಾಡಿರೋದು ನೋಡಿ.
ಅಲ್ಲಿ ಹಣ್ಣುಗಳು. ಇಲ್ಲಿ ತಿಂಡಿ ಬೇಕಾದರೂ ತಿನ್ಬಹುದು. ಇಡ್ಲಿ ಬೋಂಡ ಎಲ್ಲ ಇಟ್ಟಿದ್ದಾರೆ. ತಿಂಡಿ ತಿನ್ನೋರು ಬಂದು ತಿನ್ಬಹುದು.
ಎಲ್ಲರೂ ಕೂಡ ದೇವರ ದರ್ಶನ ಮಾಡಿ ಮುಗಿಸಿ ಮತ್ತು ಹಾಗೆ ನೆಕ್ಸ್ಟ್ ನೆಕ್ಸ್ಟ್ ಹೋಗೋಣ ಅಂತ ಅಂದ್ಕೊತಾ ಇದ್ವಿ. ಬಟ್ ಇಲ್ಲಿ ಅಮ್ಮ ಎಲ್ಲ ಸ್ವಲ್ಪ ಸುಸ್ತಾಗ್ತಾಯಿತ್ತು, ಹಾಗಾಗಿ ಸ್ವಲ್ಪ ಮಧ್ಯದಲ್ಲಿ ಅಲ್ಲಲ್ಲಿ ಅವ್ರನ್ನ ಸ್ಟಾಪ್ ಕೊಟ್ಟು ಆ ನಂತರ ನೆಕ್ಸ್ಟ್ ನೆಕ್ಸ್ಟ್ ಹೋಗ್ತಾ ಇದ್ದಿದ್ದು. ಇದು ಒಂದು ಚೆನ್ನಾಗಿದೆ ಕಲ್ಯಾಣಿ ಥರ. ನಾನು ಕಲ್ಯಾಣಿ ಅಂತಲೇ ಅಂದ್ಕೊಂಡಿದ್ದು, ಆಮೇಲೆ ಗೊತ್ತಾಯಿತು ಇದೊಂದು ಸರೋವರ ಅಂತ ಹೇಳಿ ಇಲ್ಲಿ ಬೋರ್ಡ್ ಹಾಕಿದರು.
The square
ಅಮೃತ ಸರೋವರ ಇದು.
square shaped tank measure ten in ten meters into ten meters and it is
ಒಂಥರ ಚೆನ್ನಾಗಿತ್ತು ಫ್ಯಾಮಿಲಿ ಎಲ್ಲ ಜೊತೆಯಲ್ಲಿ ಹೋಗಿದ್ದು. ಅಂದರೆ ಒಬ್ಬೊಬ್ಬರೇ ಹೋಗೋದಕ್ಕಿಂತ ಅಲ್ಲಿ ಫ್ಯಾಮಿಲಿ ಜೊತೆ ಹೋದರೆ ಟೈಮ್ ಸ್ಪೆಂಡ್ ಮಾಡೋದು ನಿಜ ಎಂಜಾಯ್ ಅನ್ನೋ ಥರ ಇರುತ್ತೆ. ಜೊತೆಗೆ ಟೈಮ್ ಹೋಗೋದು ಕೂಡ ಗೊತ್ತಾಗೋದಿಲ್ಲ. ಎಲ್ಲರೂ ಮಾತಾಡಿಕೊಂಡು ಈ ಒಂದು ನೇಚರಲ್ಲಿ ನಡ್ಕೊಂಡು ಹೋಗ್ತಾಯಿದ್ರೆ ಒಂಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದನ್ನೆಲ್ಲನೂ ಕೂಡ ಅನುಭವಿಸೋದು ಬೆಸ್ಟ್ ಅಂತೀವಿ. ಯಾವಾಗಲೂ ಕೆಲಸದಲ್ಲಿರ್ತೀವಿ, ಅಪರೂಪಕ್ಕೆ ನಮಗೋಸ್ಕರ ನಮಗಾಗಿ ಅಂತ ಹೇಳಿ ಒಂದು ದಿನನಾದರೂ ಬಿಡುವು ಮಾಡಿಕೊಂಡು ಇಲ್ಲೇ ಸುತ್ತಮುತ್ತ ಇರುವಂಥದ್ದನ್ನು ನೋಡೋದಷ್ಟೇ, ಇನ್ನೇನೂ ಇಲ್ಲ. ಇದು ನಮಗೆ ಅಂತ ಕೊಡುವಂತಹ ಟೈಮ್ ಇರುತ್ತೆ ಅಷ್ಟೇ.
ಏನದು ತೋರ್ಸಿ. ಎಲ್ಲಿ? ಇಲ್ಲಿದೆ ನೋಡಿ, ಯಾವುದೋ ಒಂದು ಹಣ್ಣಾಗಿರುತ್ತೆ. ಇಲ್ಲಿ ಅಕ್ಕ
ಎಲ್ಲ
ಇದು
ಕಾಡ್ ಕಾಫಿ ಅಂತೆ.
ಸಿ ಹಣ್ಣು.
ಕಾಯಿ ತಿನ್ರಿ ಒಬ್ರೊಬ್ರು.
ಹ್ಮ್ ಇಲ್ಲಿ ಇಲ್ಲೆಲ್ಲೋ ಹೋಯ್ತು ಅನ್ಸುತ್ತೆ. ಇಲ್ಲಿದಾವೆ ನೋಡಿ, ಇಲ್ಲಿ ಇಲ್ಲಿ
ಅಲ್ಲಿ ಹೋಯ್ತಾವ ನೋಡಿ ಕೋಳಿಗಳು. ಹುಂಜ ನೋಡಿ ಹೆಂಗೈತೆ.
ಅಲ್ಲಿ ಇಲ್ಲಿ
ಅಲ್ಲಿ ಅಲ್ಲಿ ಅಲ್ಲಿ
ಅವೇನ್ ಫಾರಂ ಕೋಳಿ
ಹೊರಟೋಯ್ತು.
ದಾರನೇ ಕಟ್ ಮಾಡ್ಕೊಂಡು ಹೋಗವು ಹುಂಜಗಳು ಸಿಗಾಕೊಂತ ಇರ್ಲಿಲ್ಲ. ಯಾಟೆಗಳು ಸಿಗಾಕೊಳ್ಳವು.
ಅಲ್ಲ, ನೀವು ಕೋಳಿ ಹೊಡೆದ್ರೆ ನಿಮ್ಮನ್ನ ಇಲ್ಲೇ ಹೊಡೆದ್ ಕೂರ್ಸಿರ್ತಾರೆ ಅಣ್ಣ. ಅಲ್ಲ, ನಮ್ ಚಿಂಟು ನೋಡಿದ್ ಕೋಳಿನ. ಈ ಪರವಾಗಿಲ್ಲ, ಮನುಷ್ಯರ ಜೊತೆ ಕೋಳಿಗಳು ಓಡಾಡ್ತಾವಪ್ಪ.
ನಾವು ಕಾಲ್ದಾರಿಯಲ್ಲಿ ಬಂದಿದ್ದಂಥದ್ದು. ನೀವು ನಡ್ಕೊಂಡು ಬರೋದಕ್ಕೆ ಆಗೋದಿಲ್ಲ ಅನ್ನೋರು ಏನಾದರೂ ಇದ್ದರೆ ಆರಾಮ್ಸಾಗೆ ಇಲ್ಲೇ ಒಂದು ಪ್ರೈವೇಟ್ ಬಸ್, ಇಲ್ಲಿ ಸುತ್ತ ಎಲ್ಲ ಓಡಾಡೋದಕ್ಕೆ ಅಂತಲೇ ಒಂದು ಬಸ್ ಇದೆ. ಮೇಯ್ನ್ ರೋಡಲ್ಲೇ ಅವ್ರು ಕರ್ಕೊಂಬರ್ತಾರೆ. ಏನು ಬೆಟ್ಟನ ನಾವು ಹತ್ತಲೇಬೇಕು ಅನ್ನೋಂಗಿಲ್ಲ. ನಾವೇನಪ್ಪ ಅಂತಂದರೆ ಮಕ್ಳಿಗೆ ಎಲ್ಲ ತೋರಿಸ್ದಂಗೆ ಆಗತ್ತೆ, ನಮಗೂ ಕೂಡ ಒಂದು ವಾಕಿಂಗ್ ಆಗುತ್ತೆ ಅನ್ನೋದಕ್ಕಷ್ಟೇ ನಾವು ಸ್ವಲ್ಪ ನಡ್ಕೊಂಡೇ ಬಂದ್ವಿ. ಇಲ್ಲಾಂತಂದರೆ ಸೀದಾ ಈ ಒಂದು ಈ ಒಂದು ನಂದಿ ಬೆಟ್ಟ ಏನಿದೆ ಇಲ್ಲಿದೆ ಒಂದು ಬಸ್ ಥರ ಇಟ್ಟಿದ್ದಾರೆ. ಅವ್ರೇನು ಮಾಡ್ತಾರೆ, ಮೇನ್ ಮೇನ್ ಪಾಯಿಂಟಲ್ಲಿ ಕರ್ಕೊಂಡು ಹೋಗಿ ಸ್ಟಾಪ್ ಮಾಡಿ ಮಾಡಿ ಕರ್ಕೊ ತೋರಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ. ನಾವೇ ನಡ್ಕೊಂಡು ಬರ್ತೀವಿ ಅಂತಂದರೆ ಈ ಥರ ಒಳಗಡೆ ಇರುವಂತಹ ಎಷ್ಟೋ ದಾರಿಗಳನ್ನ ನೋಡ್ಕೊಂಬರ್ಬೋದು ಅನ್ನೋದಕ್ಕಷ್ಟೇ ನಾವು ನಡ್ಕೊಂಬಂದಿದ್ದು.
ಅದೇ ಮೂಲ.
ನೆಲ್ಲಿಕಾಯಿ ಬಸವಣ್ಣ ದೇವಸ್ಥಾನ ಇದೆಯಂತ ನಡೀರಿ ನೋಡೋಣ. ಕುದುರೆ ಮೆಟ್ಟಿಲು,
ನಂದಿ ಗಿರಿಧಾಮ.
ಕುದುರೆ ಮೆಟ್ಟಿಲು, ಪಾಲಾರ್ ಪಲಾರ್ ನದಿಯ ಮೂಲ,
ಬನ್ನಿ ಬನ್ನಿ ಬನ್ನಿ.
ನಂದಿ.
ಬ್ರಹ್ಮಾಶ್ರಮ ಅಂಡ್ ನೆಲ್ಲಿಕಾಯಿ ಬಸವಣ್ಣ.
ನೆಲ್ಲಿಕಾಯಿ ತಿನ್ಸ್ತಾರ?
ಏನೋಪ್ಪ ನಂಗೂ ಗೊತ್ತಿಲ್ಲ.
ಮನೇಲಿ ಕೆಲಸ ಮಾಡಿದ್ರೆ ಮಾಡಲ್ಲ, ಇಲ್ಲಿ ಬಂದು ಎಲ್ಲ ಸುತ್ತಿ ಅಂತ ಮಾಡೋರು.
ನಮ್ಮ ಅಣ್ಣನ್ಗಂತೂ
ಇದೇ ಗಂಟೆ ದಸರಾ ಅಂತ ನೀನ್ ಅಂತಿದ್ದಲ್ಲ, ನನ್ನ ಮಗಳ ತೋರಿಸ್ತಾ.
ಪ್ಯಾರಾಚೂಟ್.
ಆದಿಯೋಗಿ ಇದೆ ಈ
ಹಾಗೆ ಇಲ್ಲಿ ಪ್ಯಾರಾಚೂಟಲ್ಲೂ ಕೂಡ ಹೋಗಬಹುದು ನಂದಿ ಬೆಟ್ಟದಲ್ಲಿ. ನನಗೆ ತುಂಬ ಆಸೆ ಆಗಿತ್ತು ಹೋಗಬೇಕು ಅಂತ, ನನಗೂ ನಮ್ಮ ಚಿಂಟುಗೂ ಇಬ್ಬರಿಗೂ ಆಸೆ ಇತ್ತು.
ಈಗ ಪ್ಯಾರಾಚೂಟಲ್ಲಿ ಹೋಗೋ ಪ್ಲ್ಯಾನಿಂಗ್,
ಹ್ಮ್
ನಾವು ಹೋಗೋಣ ಅಂತ. ಎಲ್ಲಿ ಅಂತ ಗೊತ್ತಿಲ್ಲ, ನೋಡ್ಕೊಬೇಕು ಇವಾಗ. ಎಲ್ಲಿ ಇಳಿಸ್ತಾರೆ ಇದು? ಲ್ಯಾಂಡಿಂಗ್ ಎಲ್ಲ ಆಗುತ್ತೆ?
ಗೊತ್ತಿಲ್ಲ.
ಎಷ್ಟೊತ್ತು ಎಷ್ಟೊತ್ತು ಈ ಥರ ಗಾಳೀಲಿ ಆಡಿಸ್ತಾರೆ?
ಹ್ಮ್
ಒಬ್ಬೊಬ್ಬರೇ ಕರ್ಕೊಂಡು ಹೋಗೋದು.
ಹ್ಮ್ ನೋಡಿ
ವಾ,
ನಾನು ಚಿಂಟು ಇಬ್ಬರು ರೆಡಿ ಅಂತ ಇದ್ವಿ, ಬಟ್ ಅಲ್ಲಿ ಮಕ್ಳಿಗೆ ಅಲೋಡ್ ಇರಲಿಲ್ಲ. ಜೊತೆಗೆ ಇನ್ನೊಂದೇನು ಅಂದರೆ ನಮ್ಮ ಮನೆಯವರು ಕೂಡ ಒಪ್ಪಿಲ್ಲ, ಬೇಡ ಇಲ್ಲಿ ಸೇಫ್ಟಿ ಅಷ್ಟು ಇದೆಯಾ ಇಲ್ಲ ಗೊತ್ತಿಲ್ಲ, ಏನಾದರೂ ಸ್ವಲ್ಪ ಮಿಸ್ ಆದರೂ ಈ ಬಂಡೆ ಕಲ್ಲುಗಳು ಮಧ್ಯದಲ್ಲಿ ಬಿದ್ದರೆ ನೀನು ಹುಡ್ಕೋಕ್ಕಾಗಲ್ಲ ನಾವು ಅನ್ನೋ ಥರ ಇದು ಮಾಡಿದರು. ನನಗೆ ಮತ್ತು ಭಾಗ್ಯಕ್ಕಗೆ ಜೊತೆಗೆ ಚಿಂಟು ಮೂರು ಜನಕ್ಕೂ ಈ ಥರ ಹಾರೋದು ಅಂದರೆ ಭಾಳ ಆಸೆ ಇತ್ತು. ನೋಡೋಣ ಯಾವಾಗ ಈಡೇರುತ್ತೆ ಈ ಥರ ಹೋಗೋದು ಅಂತ.
ಈ ಕಡೆ ಬನ್ರಿ, ಸ್ಲಿಪ್ ಆದರೆ.
ನಾವ್ರೆ ಅದೆಲ್ಲೋ. ಅಯ್ಯೋ ಅಣ್ಣ ಆಯ್ತಣ್ಣ, ನಮ್ಮ ಅಣ್ಣನಿಂದನೇ ಹೋಗ್ತೀನಿ ನಾನು, ಆ ಕಡೆ ಹೋಗೋಕ್ಕೆ ಬಿಡಕ್ತಾ ಇಲ್ಲ.
ಹ್ಮ್
ಸರಿ ಅಣ್ಣ ಬಿದ್ದೋಗ್ಬಿಡ್ತೀವಿ ನಾವು ಅಂತ.
ಅಲ್ಲಿ ಸೇಫ್ಟಿಗೆ ಏನೂ ಇಲ್ಲ.
ಹ್ಞೂ ವೀಡಿಯೋ ಮಾಡ್ಕೊಂಡು ಆಮೇಲೆ ದಬ್ಬಾಕೊಂಬಿಟ್ರೆ ನಾನು ಅಂತ ಮೊದಲೇ ಭಯ ನಮ್ಮ ಅಣ್ಣಂಗೆ.
ಮತ್ತೆ ಹೋದ್ರು ಪ್ಯಾರಾಚೂಟ್ ಅಲ್ಲಿಗೆ ಹೋದ್ರು ಈಗ ಅವರು.
ಅದೇ ಅಲ್ಲೇ ಅವಾಗ ಹೋಗಿ ಲ್ಯಾಂಡ್ ಆದ್ರಲ್ಲ ಅಣ್ಣ, ಅಲ್ಲೇ ಹೋಗಿ ಲ್ಯಾಂಡ್ ಆಗ್ತಾರೆ ಅನ್ಸುತ್ತೆ ಇವಾಗ.
ಹ್ಞೂ ಇಲ್ಲಿ ಬನ್ನಿ.
ಹಾಂ,
ಓ ಬ್ರಹ್ಮಾಶ್ರಮ.
ಇದು ಬ್ರಹ್ಮಾಶ್ರಮ.
ಓ ಇದೇ ನಂದಿ ಬೆಟ್ಟ, ಇದೇ ನಂದಿ ದೇವರು.
ನಾವು ಬಸ್ಸಲ್ಲಿ ಏನಾದರೂ ಬರ್ತೀವಿ ಅಂತಂದರೆ ಈ ಥರ ಬಸವಣ್ಣ ಆಗ್ಬೋದು, ಇಲ್ಲಿರುವಂತಹ ಬ್ರಹ್ಮಾಶ್ರಮ, ಈ ಥರದ್ದೆಲ್ಲ ಸಣ್ಣ ಪುಟ್ಟ ನೋಡುವಂಥ ಎಷ್ಟೋ ಜಾಗಗಳಿದ್ದಾವೆ. ಇವೆಲ್ಲ ನೋಡೋದಕ್ಕಾಗೋದಿಲ್ಲ, ನಡ್ಕೊಂಬಂದರೆ ಮಾತ್ರ ಸಾಧ್ಯ ಇವೆಲ್ಲನೂ. ಅವ್ರೇನಂದರೆ ಕೆಳಗಡೆಯಿಂದ ಮೇನ್ ಪಾಯಿಂಟ್ ಏನಿದೆ ಮಧ್ಯದಲ್ಲಿ ಒಂದ್ಸಲ ನಿಲ್ಲಿಸ್ಬಿಟ್ಟು ವ್ಯೂ ತೋರಿಸ್ತಾರೆ, ಅಲ್ಲೇನಾದರೂ ರಿಲ್ಯಾಕ್ಸ್ ಮಾಡೋ ಥರ ಒಂದು ಪ್ಲೇಸ್ ತೋರಿಸ್ತಾರೆ. ನೆಕ್ಸ್ಟ್ ನೆಕ್ಸ್ಟ್ ಅಲ್ಲಿಂದ ಮೇಲೆ ಇರುವಂತಹ ಯೋಗಲಿಂಗೇಶ್ವರ ಸ್ವಾಮಿಗೆ ಕರ್ಕೊಂಡು ಹೋಗ್ತಾರೆ. ಬಟ್ ಈ ಥರ ಸಣ್ಣ ಪುಟ್ಟ ಎಷ್ಟೋ ಪ್ಲೇಸಸ್ನ ನಾವು ಮಿಸ್ ಮಾಡ್ಕೊಳ್ತೀವಿ. ಆದಷ್ಟು ಯಾರೇನೋ ಸ್ಟ್ರಾಂಗ್ ಆಗಿದ್ದೀರಾ, ಗಟ್ಟಿಯಾಗಿರ್ತೀರ ಅವರೆಲ್ಲರೂ ಕೂಡ ಬಸ್ಸಲ್ಲೆಲ್ಲ ಹೋಗಬೇಡಿ. ವಯಸ್ಸಾದವರಾದರೂ ಹೋಗಲಿ, ನೀವೆಲ್ಲ ಆದಷ್ಟು ಕಾಲಲ್ಲಿ ನಡ್ಕೊಂಬನ್ನಿ, ಇಂಥ ಪ್ಲೇಸಸ್ ಎಲ್ಲ ನೋಡಿ. ಇಲ್ಲಿ ಇದ್ದಿದ್ದು ಬಸವಣ್ಣ ಬಂದು ನೆಲ್ಲಿಕಾಯಿ ಬಸವಣ್ಣ ಅಂತ ಅವರು ಪುರೋಹಿತರು ಹೇಳಿದರು, ನಿಮ್ದೇನಾದರೂ ಹರಕೆ ಇದ್ದರೆ ಅಥವಾ ಏನಾದರೂ ಬೇಡ್ಕೊಳ್ಳೋದಿದ್ದರೆ ನೀವು ಬಸವಣ್ಣನ ಕಿವಿಲಿ ಹೋಗಿ ಬೇಡ್ಕೊಳ್ಳಿ. ನಂತರ ಇಲ್ಲಿ ಒಂದು ತಾಯ್ತ ಕೊಟ್ಟರು ಅವರು ನಮಗೆ, ಅದನ್ನು ಎದುರುಗಡೆ ಇರೋ ನೆಲ್ಲಿಕಾಯಿ ಮರ ಕಟ್ಟಿ ಅಂತ.
ಬಸವಣ್ಣನ ಮುಂದೆನೇ ಇದೆ ಅದೊಂದು ನೆಲ್ಲಿಕಾಯಿ ಮರ. ಅದಕ್ಕೇನೋ ನೆಲ್ಲಿಕಾಯಿ ಬಸವಣ್ಣ ಅಂತ ಕರೀತಾರೋ ಅಥವಾ ಅದಕ್ಕೇನು ವಿಶೇಷತೆ ನಂಗೆ ನಿಜ ಗೊತ್ತಿಲ್ಲ. ಅದ್ರ ಬಗ್ಗೆ ಅಲ್ಲೇನು ನಾನು ಕೇಳಲೂ ಇಲ್ಲ, ಅವ್ರನ್ನ ನೋಡಲೂ ಇಲ್ಲ. ಜಸ್ಟ್ ಅವ್ರೊಂದು ತಾಯ್ತ ಕಟ್ಟರು, ಕಟ್ಟಿ ಅಂತ. ನಮಗೆ ಗೊತ್ತಿಲ್ಲ ಈ ತಾಯ್ತಕ್ಕೆ ದುಡ್ಡು ಕೊಡಬೇಕು ಅಂತ. ನಾವೇನೋ ಮಂಗಳಾರತಿಗೆ ದುಡ್ಡು ಜಾಸ್ತಿ ಹಾಕಿದ್ವಲ್ಲ, ಅದಕ್ಕೆ ಅವರು ನಮಗೆ ಒಳ್ಳೇದಾಗಲಿ ಅಂತ ಏನೋ ತಾಯ್ತ ಕೊಟ್ಟಿದ್ದಾರೆ ಅಂದ್ಕೊಂಡು ಕಟ್ಟಿ ಅಂತ ಅಂದ್ಬಿಟ್ಟು ಅಂದ್ಕೊಂಡ್ವಿ. ನಾನು ಅಂದ್ಕೊಂಡಿದ್ದು ಅಲ್ಲಿ ಹೋದವ್ರಿಗೆ ಏನಾದರೂ ತಾಯ್ತನ ಅದನ್ನು ಕಟ್ತಾರೆ ಅಂತ, ಅವ್ರು ಈ ಥರ ಕೊಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಕೊಡಬೇಕಾದ್ರೆ ನಮಗೆ ದುಡ್ಡು ಹೇಳಿಲ್ಲ. ಕೊಟ್ಟು ನಾವು ಕಟ್ಟಿ ಎಲ್ಲ ಆದಮೇಲೆ ಐವತ್ತು ರೂಪಾಯಿ ಒಂದು ತಾಯ್ತಕ್ಕೆ ಅಂತ ಹೇಳಿದ್ರು. ಹಾಗಾಗಿ ಒಂದು ಮೂರು ತಾಯ್ತನ ಕಟ್ಟಿದ್ವಿ ಮೂರು ಜನನು. ನನಗೇನಂದರೆ ಇಲ್ಲೆಲ್ಲಾದರೂ ಕಟ್ಟೋಣ ಅಂದರೆ ಕೋತಿ ಬೇರೆ ಅಲ್ಲೇ ಓಡಾಡ್ತಾಯಿತ್ತು. ನನಗೆ ಕೋತಿ ಅಂದರೆ ಲಾಸ್ಟ್ ಟೈಮು ಆಗಿದ್ದೆ ಭಯದಿಂದ ನಾನು ಸ್ವಲ್ಪ ದೂರ ಇದು ಮಾಡ್ತಾಯಿದ್ದೆ ಕಟ್ಟೋಣ ಅಂತ. ನಮ್ಮಮ್ಮ ಏನು ಮಾಡಿದ್ದಾರೆ, ಹೋಗಿ ಹೋಗಿ ಆ ದಿಂಡೆ ಮೇಲೆ ನಿಂತ್ಕೊಂಡು ಕಟ್ಟೋಕೆ ಹೋಗ್ತಾಯಿದ್ದಾರೆ. ಒಂದು ಚೂರು ಮಿಸ್ ಆಗಿದ್ರು ಅಮ್ಮ ಹಿಂದಕ್ಕೆ ದಬಾಕೋತಾಯಿದ್ರು. ಅದನ್ನು ಸದ್ಯಕ್ಕೆ ನಮ್ಮ ಭಾಗ್ಯಕ್ಕವರು ನೋಡಿ, ಅಲ್ಲಮ್ಮ ಗೊತ್ತಾಗೋದಿಲ್ವ ನಿಮಗೆ ಅದ್ರ ಮೇಲೆ ನಿಂತ್ಕೊಂಡು ಕಟ್ಟೋಕೆ ಹೋಗ್ತಾ ಇದ್ದೀರಾ ಅಂತ. ಯಾಕಂದರೆ ಮರ ಏನು ಅಷ್ಟು ಗಟ್ಟಿ ಇರೋದಿಲ್ಲ, ಒಂಚೂರು ಮಿಸ್ ಆದರೂ ಅಥವಾ ಕಟ್ಬೇಕಾದ್ರೆ ಕೊಂಬೆ ಒಂಚೂರು ಅಲ್ಲಾಡಿದ್ರು ಹಿಂದಕ್ಕೆ ಬಿದ್ದೋಗ್ಬಿಡ್ತಿದ್ರು. ಅದು ಏನೋ ಅಪ್ಪ ಕೆಲವೊಂದು ಟೈಮಲ್ಲಿ ನೋಡಿ ಅದು ಯಾಕೆ ಈ ಥರ ನಾವು ಬೇಜವಾಬ್ದಾರಿ ಮಾಡ್ಕೊಳ್ತೀವೋ ಕೇರ್ಲೆಸ್ ಮಾಡ್ಕೊಳ್ತೀವೋ ಗೊತ್ತಿಲ್ಲ. ಎಷ್ಟು ಹುಷಾರಾಗಿರಬೇಕು ಅಂದರೂ ಒಂದು ಸಣ್ಣ ಪುಟ್ಟ ವಿಚಾರದಲ್ಲಿ ಈ ಥರದ್ದು ತೊಂದರೆಗಳು ಮಾಡ್ಕೊಂಬಿಡ್ತೀವಿ. ಬಟ್ ಏನೋ ಕೆಟ್ಟದಾಗಿಲ್ಲ, ಅದು ನಮ್ಮ ಪುಣ್ಯ. ಆನಂತರ ಈಗ ನೆಕ್ಸ್ಟು ಬಂದಿದ್ದು ಅಲ್ಲೇ ನೆಲ್ಲಿಕಾಯಿ ಬಸವಣ್ಣ ಏನಿದೆ ಅದ್ರ ಪಕ್ಕನೇ ಈ ಒಂದು ಬ್ರಹ್ಮಾಶ್ರಮ ಅಂತ ಹೇಳಿ ಇರುವಂಥದ್ದು. ಇದು ಕೂಡ ಬರೀ ಬಂಡೆನೇ ಫ್ರೆಂಡ್ಸ್. ಆಗ ಋಷಿ ಮುನಿಗಳೇನೋ ಕೂತ್ಕೊಂಡು ಇಲ್ಲಿ ತಪಸ್ ಮಾಡ್ತಾಯಿದ್ರು ಅಂತ ಹೇಳಿ ಹೇಳ್ತಾಯಿದ್ರು. ಬಟ್ ಎಷ್ಟು ಕೂಲಾಗಿತ್ತು ವಾತಾವರಣ ಅಂತ, ಸಖತ್ ತಣ್ಣಗಿತ್ತು.
ಈಗ ನಾವು ಇದ್ರೊಳಗಡೆನೆ ಕೂತಿದ್ದಿದ್ದು, ಫುಲ್ಲು ಬಂಡೆ ಬಂಡೆ ಒಳಗಡೆ ಒಂದು ರೂಮ್ ಥರ.
ಅದು ಕಿಕ್ ಕಿಕ್ ಅಂತ ಈ
ಹ್ಞೂ ಹೌದು, ನಾನು ಹತ್ತಿದ್ದಲ್ಲೇ ನಿಮ್ಗೆ ಅದನ್ನೇ ಹೇಳಿದ್ದು, ಈ ಕಡೆ ಬನ್ನಿ ಅಮ್ಮ ಅಂತ.
ಅಲ್ಲಲ್ಲ, ಅದು ಕಿಟಕಿ ಮಡಗಿರೋದು ಅವರು ಗಾಳಿ ಆಡಕ್ಕೆ.
ಇಷ್ಟು ಇಷ್ಟು ಚಿಕ್ಕದು. ಮಯೂರ ಪೈನ್ ಟಾಪ್ ರೆಸ್ಟೋರೆಂಟ್, ಸುಸ್ವಾಗತ, welcome. Taste ಹೇಗಿದೆ ನೋಡಿ ಹೇಳ್ತೀವಿ, ಆಮೇಲೆ ರಿವ್ಯೂ ಕೊಡ್ತೀನಿ. ಈಗ ಹೋಗ್ತಾ ಇದೀನಿ. ನಮ್ಮ ಅಣ್ಣ ಅಂತೂ ಏನು ಬೇಡ ನನಗೆ, ಏನು ಬೇಡ, ಅವ್ರು ಹೋಟ್ಲ್ ಅಂದ್ರೇ ಬೇಡ ಅಂತಾರೆ. ಏನು ಮಾಡೋದು?
ಲೈಟಾಗಿ ಏನಾದರೂ ಸ್ವಲ್ಪ ಫುಡ್ ಏನಾದರೂ ತಿನ್ನೋಣ ಅಂತ ಹೋದ್ವಿ. ಬಟ್ ಅಲ್ಲಿ ಹೋದರೆ ಬರೀ ಚೈನೀಸ್ ಐಟಮ್, ನೂಡಲ್ಸ್ ಆ ಥರದ್ದೇ ಇತ್ತು. ನಮ್ಮ ಅಣ್ಣಂಗೆ ಮೊದಲೇ ಹೋಟೆಲ್ ತಿನ್ನೋದು ಇಷ್ಟ ಆಗಲ್ಲ, ಅದ್ರಲ್ಲಿ ಹೋಗಿ ನೂಡಲ್ಸ್ ಅಂದರೆ ಅವ್ರಿಗೆ ಇನ್ನೂ ಇಷ್ಟ ಆಗೋದಿಲ್ಲ. ಏನೂ ಬೇಡ ಬನ್ನಿ, ಕಾರಲ್ಲೇ ಹೆಂಗೋ ಸ್ನ್ಯಾಕ್ಸ್ ಎಲ್ಲ ಇದೆಯಲ್ಲ ತಿಂದ್ರಾಯ್ತು, ಇಲ್ಲಾಂದರೆ ಹೋಗ್ತಾ ಎಲ್ಲಾದರೂ ಊಟ ಮಾಡಿ ಹೋದ್ರಾಯ್ತು ಅಂತ. ಹಂಗಾಗಿ ಏನೂ ತಿನ್ನೋಕ್ಕೆ ಹೋಗಿಲ್ಲ ಅಲ್ಲಿ, ಜಸ್ಟ್ ಒಳಗೆ ಹೋದ್ವಿ. ಜೊತೆಗೆ ಅಲ್ಲಿ ಹಾಟ್ ಡ್ರಿಂಕ್ಸಾ ಸಾಫ್ಟ್ ಡ್ರಿಂಕ್ಸಾ ಗೊತ್ತಿಲ್ಲ, ಬೇರೆಯವರೆಲ್ಲ ಏನೋ ಇಟ್ಕೊಂಡು ಕೂತ ಇದ್ದಂಗಿತ್ತು. ಅಲ್ಲೆಲ್ಲ ಮಕ್ಳನ್ನ ಕೂರಿಸ್ಕೊಂಡು ಕೂರೋದು ಅಥವಾ ತಿನ್ನೋದು ಅಷ್ಟು ಚೆನ್ನಾಗಿರಲ್ಲ ಅಂತ ನಮಗೆ ಅನ್ನಿಸ್ತು. ಅದು ನನಗೆ ನೋಡಿ ನಾನು ನಾನಂತೂ ಅಲ್ಲಿ ನಿಲ್ಲಿಲ್ಲ, ಬೇಡ ಬನ್ನಿ ಹೋಗೋಣ ಬೇರೆ ಕಡೆ ಎಲ್ಲಾದರೂ ಅಂತ ಹೇಳಿ ಕರ್ಕೊಂಬಂದ್ವಿ. ಬಟ್ ಇಲ್ಲಿ ನಂದಿ ಬೆಟ್ಟದಲ್ಲಿ ಅಷ್ಟು ಹೋಟೆಲ್ಸ್ಗಳಿಲ್ಲ, ಅದು ಒಂದೇ ಬೇಜಾರು, ಇನ್ನೇನಿಲ್ಲ. ಜೊತೆಗೆ ಬೇಕು ಅನ್ನೋ ಥರ ಹಣ್ಣು ತರಕಾರಿ ಅಥವಾ ತರಕಾರಿಗಳು ಅಂತೀನಿ ಸಾರಿ, ಹಣ್ಣುಗಳನ್ನ ಕಟ್ ಮಾಡಿಕೊಡೋದಾಗ್ಬೋದು, ಸೌತೆಕಾಯಿ ಈ ಥರದ್ದು ಮಧ್ಯದಲ್ಲಿ ಎಲ್ಲೂ ಕೂಡ ಇಟ್ಟಿಲ್ಲ. ಅದು ಒಂದು ಇಲ್ಲಿ ಇಲ್ಲ. ನಮಗೆಲ್ಲ ಎತ್ಕೊಂಡು ಹೋಗಬೇಕು ಅಂದರೆ ಸ್ವಲ್ಪ ಕಷ್ಟನೇ ತಿನ್ನೋದೆಲ್ಲ ತೊಗೊಂಡು ಹೋಗಬೇಕು ಅಂದರೆ. ಅದೇ ಶಿವಗಂಗೆಯಲ್ಲಿ ಮಧ್ಯ ಮಧ್ಯದಲ್ಲಿ ಸೌತೆಕಾಯಿ, ಮಾವಿನಕಾಯಿ, ಜೊತೆಗೆ ಮಜ್ಜಿಗೆ ಈ ಥರ ಸುಮಾರಿತ್ತು. ಅದೊಂಥರ ಚೆನ್ನಾಗಿತ್ತು. ಬಟ್ ಇದೊಂಥರ ಎಕ್ಸ್ಪೀರಿಯೆನ್ಸ್ ಬೇರೆ ಥರನೇ ಇತ್ತು. ಈಗ ಬಂದಿದ್ದು ಯೋಗಿ ನಂದೀಶ್ವರ ಸ್ವಾಮಿ ದೇವಸ್ಥಾನಕ್ಕೆ.
ದೇವರ ದರ್ಶನ ಕೂಡ ಆಯಿತು. ಭೋಗಿ ನಂದೀಶ್ವರ ಹಾಗೆ ಯೋಗಿ ನಂದೀಶ್ವರ ಎರಡು ದೇವರನ್ನು ಒಂದೇ ದಿನ ನೋಡಿದ್ವಿ. ಲಾಸ್ಟ್ ಟೈಮ್ ಬಂದಾಗ ನೋಡಿರಲಿಲ್ಲ, ಒಂದು ಯೋಗಿ ನಂದೀಶ್ವರ ಅಷ್ಟೇ ನೋಡಿದ್ವಿ. ಬಟ್ ಈ ಸರಿ ಎರಡೂ ಕೂಡ ನೋಡಿದ್ವಿ. ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಫ್ಯಾಮಿಲಿ ಜೊತೆ ಹೋಗಿ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ಅನ್ನೋ ಥರ ಇತ್ತು, ಹತ್ತಿದ್ದು ಗೊತ್ತಾಗಿಲ್ಲ, ಒಂಥರ ಎಂಜಾಯ್ ಮಾಡ್ಕೊಂಡು ಹತ್ತಿದ್ವಿ. ಆನಂತರ ಈಗ ಒಂದು ಸ್ವಲ್ಪ ಜ್ಯೂಸ್ ಏನಾದರೂ ಕುಡಿಯೋಣ ಅಂತ ಅಂದ್ಕೊಂಡು ಬಂದ್ವಿ. ಇಲ್ಲಿ ನೋಡಿದ್ರೆ ಮಸಾಲೆ ಪುರಿ ಅಥವಾ ಏನು ಸೋಡಾ ಅದೇ ಇತ್ತು. ಬಟ್ ಸೋಡಾನೂ ಕೂಡ ಅಷ್ಟು ಚೆನ್ನಾಗಿರಲಿಲ್ಲ, ಗೋಲಿ ಸೋಡಾ. ಎಲ್ಲರೂ ಒಂದೊಂದು ಫ್ಲೇವರ್ ತೊಗೊಂಡ್ವಿ. ಒಬ್ಬರು ಚೈತು ಬೇರೆ ತೊಗೊಂಡ್ರು, ನಾನು ಮಿಂಟು ಲೆಮನ್ನು ಆ ಥರ ತುಂಬ ಸುಮಾರು ಫ್ಲೇವರ್ ಇತ್ತು, ಲೆಮನ್ ಅಂತೆಲ್ಲನೂ ಕೂಡ. ಒಬ್ಬೊಬ್ಬರು ಒಂದೊಂದು ತೊಗೊಂಡ್ವಿ. ಚಿಂಟುಗೆ ಯಾಕೋ ಮಿಂಟ್ ಅದು ಇಷ್ಟ ಆಗಿಲ್ಲ. ಜೊತೆಗೆ ನಾವು ಯಾವ ಬ್ರ್ಯಾಂಡ್ ಅಂತಲೂ ಕೂಡ ಗೊತ್ತಿಲ್ಲ, ಟೇಸ್ಟು ಕೂಡ ಅಷ್ಟು ಸೂಪರ್ ಅನ್ನೋ ಥರ ಇರಲಿಲ್ಲ. ನಮ್ಮ ಚಿಂಟುಗೆ ಇಷ್ಟ ಆಗ್ತಾಯಿಲ್ಲ. ಬೇರೆ ಬೇರೆ ಟೇಸ್ಟ್ ನೋಡೋಣ, ಬೇರೆ ಬೇರೆ ತೊಗೊಳ್ಳೋಣ ಅಂತ ಹೇಳಿ ತೊಗೋತಾ ಇದ್ದಾನೆ. ಬಟ್ ಆದರೂ ಸ್ವಲ್ಪ ಸ್ವಲ್ಪ ಅನ್ನೋ ಥರ ಇದನ್ನು ಕುಡಿದ್ವಿ. ಹಾಗೆ ಮಸಾಲೆ ಪುರಿನೂ ಕೂಡ ಇಲ್ಲೇ ಇತ್ತು. ಮತ್ತು ಇನ್ನೊಂದು ಸ್ವೀಟ್ ಕಾರ್ನು ಬರೀ ಈ ಥರದ್ದು ಇತ್ತು. ಫುಲ್ ಪಾಯಿಂಟ್ ಮೇಲೆ ಯೋಗಿ ನಂದೀಶ್ವರದ ಹತ್ರ ಬಂದಾಗ ಮಾತ್ರ ನಮಗೆ ಇವೆಲ್ಲ ಸಿಗುವಂಥದ್ದು. ಅಲ್ಲಿವರೆಗೂ ಮಧ್ಯದಲ್ಲೆಲ್ಲ ಏನೂ ಇರಲಿಲ್ಲ. ಜೊತೆಗೆ ಇವಾಗ ಬಂದು ಎಲ್ಲ ಸ್ವಲ್ಪ ಸಣ್ಣ ಪುಟ್ಟ ಸ್ನ್ಯಾಕ್ಸ್ ಅನ್ನೋ ಥರ ತೊಗೊಂಡ್ವಿ. ಅಮ್ಮನಿಗೂ ಕೂಡ ಸೋಡಾ ಎಲ್ಲ ಕುಡಿಸಿದ್ವಿ. ಅಮ್ಮನಿಗದು ಒಂಥರ ಫೀಲ್ ಕೊಡ್ತಾಯಿತ್ತು, ಏನು ಹಿಂಗಿದೆ ಚೆನ್ನಾಗಿಲ್ಲ ಅಂತ. ಯಾಕಂದರೆ ನಾವು ಹೋ ಚೈತು ಬರ್ತಡೇಲಿ ನಾವು ಹೋಟೆಲಲ್ಲಿ ಕುಡಿದ್ವಿ, ತುಂಬ ಚೆನ್ನಾಗಿತ್ತು ಅದು. ಬಟ್ ಇದೇನು ಅಷ್ಟೊಂದು ಸೂಪರ್ ಅನ್ನೋ ಥರ ಇರಲಿಲ್ವಲ್ಲ, ಹಾಗಾಗಿ ಅಷ್ಟು ಇಷ್ಟ ಆಗಲಿಲ್ಲ ಯಾರಿಗೂ. ಆನಂತರ ನನ್ನ ಒಬ್ಬರು ಸಬ್ಸ್ಕ್ರೈಬರ್ಸ್ ವೀವರ್ ಕೂಡ ಸಿಕ್ಕಿದ್ರು, ಉಷಾ ಅವರು. ಭಾಳ ಖುಷಿ ಆಯಿತು ಸಿಕ್ಕಿದ್ದು, ಮಾತಾಡ್ಸಿದ್ದು. ಎಲ್ಲೇ ಹೋದರೂ ನಮ್ಮನ್ನು ಐಡೆಂಟಿಫೈ ಮಾಡಿ ಮಾತಾಡ್ಸೋಕೆ ಬರ್ತೀರಾ, ಅದು ಸಖತ್ತು ಖುಷಿ ಕೊಡುತ್ತೆ. ಒಟ್ಟಲ್ಲಿ ನಮ್ಮವರು ಅನ್ನೋದು ಎಲ್ಲಿ ಹೋದರೂ ಸಿಗ್ತೀರಾ ಅನ್ನೋದೇ ಒಂದು ಪ್ರೀತಿ. ಆ ನಂತರ ಇವಾಗ ನೆಕ್ಸ್ಟು ನಾವು ಅಲ್ಲೊಂದು ಸ್ವಲ್ಪ ಬ್ರೇಕ್ ತೊಗೊಂಡು ನಿಂತಿದ್ದು. ಆ ನಂತರ ಈಗ ಬಂದಿದ್ದು ನೆಹರು ನಿಲಯದ ಹತ್ರ. ಇಲ್ಲಿ ಬಂದು ಒಂದೆರಡು ಮೂರು ಫೋಟೋಸ್ ಎಲ್ಲನೂ ಕೂಡ ತೊಗೊಂಡ್ವಿ.
ನೆಹರು ನಿಲಯ ಅಂತ ಸ್ಟ್ಯಾಚು, ನಂದಿ ಬೆಟ್ಟದ ಲಾಸ್ಟ್ ಪಾಯಿಂಟ್ ನೋಡ್ತಾ ಇರೋವಂಥದ್ದು. ಟಿಪ್ಪು ಡ್ರಾಪ್ ಒಂದು ಹೋಗಲಿಲ್ಲ, ಅಲ್ಲೇ ಎಲ್ಲೋ ಇರೋದಲ್ಲಿ ಹೋಗಲಿಲ್ಲ ನಾವು. ಸೊ ಯಾಕೋ ಹೋಗ್ಬೇಕಂತ ಅನಿಸ್ಲಿಲ್ಲ. ಫೈನಲಿ ಮುಗೀತು ಓಡಾಡಿದ್ದು. ಈಗ ಇದೊಂದು ಸರೌಂಡಿಂಗ್ ಫುಲ್ಲು ಮರಗಳ ಥರ ಕಟ್ಟಿರೋದು, ಎಲ್ಲ ರೌಂಡ್ ಹೊಡ್ಕೊಂಡು ಹೋಗೋಣ ಅಂತ. ಇನ್ನು ಊಟ ಬೇರೆ ಮಾಡಬೇಕು. ಅವಾಗಲೇ ಅಲ್ಲಿ ಅದು ಮಯೂರ ಏನೋ ಹೋಗಿದ್ವಿ, ಅಲ್ಲಿ ಬರೀ ಚೈನೀಸ್ ಐಟಮ್, ಚೈನೀಸ್ ಬಿಟ್ಟು ಬೇರೆ ಏನಿಲ್ಲ. ಅದಕ್ಕೋಸ್ಕರ ಬೇಡ, ಎಲ್ಲಾದರೂ ಮೀಲ್ಸ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ಬರೀ ಜ್ಯೂಸ್, ಸೋಡಾ ಅವು ಇವು ತಿನ್ಕೊಂಡು ಕುಡ್ಕೊಂಡು.
ಎಲ್ಲ
ಆಲ್ಮೋಸ್ಟ್ ಎಲ್ಲನೂ ಕೂಡ ಕವರ್ ಮಾಡಿದ್ವಿ ನಂದಿ ಬೆಟ್ಟದಲ್ಲಿ. ಒಂದು ಪ್ಲೇಸ್ ಹೋಗಿಲ್ಲ ಅಷ್ಟೇ, ಯಾವುದು ಅಂದರೆ ಟಿಪ್ಪು ಡ್ರಾಪ್ ಒಂದು ನೋಡೋಕ್ಕೆ ಹೋಗಿಲ್ಲ. ಅದು ಒಂದು ಬಿಟ್ಟು ಇನ್ನೆಲ್ಲ ನೋಡ್ಕೊಬಂದ್ವಿ. ಇಷ್ಟು ಸುತ್ತಾಡೋಷ್ಟರಲ್ಲೇ ಆಲ್ಮೋಸ್ಟ್ ನಮ್ಮ ಭಾವನವರು ಸಾಕಾದರು. ಅವರಂತೂ ನಾವೆಲ್ಲೇ ಹೋಗ್ತೀವಿ ಅಂದರೂ ಅವ್ರು ಒಂದು ಕಡೆ ಕೂತ್ಕೊಳ್ಳೋದು, ನೀವು ಹೋಗಿ ಅಂತ ಹೇಳಿ ನಮ್ಮನ್ನು ಕಳಿಸೋದು, ಈ ರೀತಿಯೇ ಆಗಿತ್ತು. ಒಟ್ನಲ್ಲಿ ಚೆನ್ನಾಗಿತ್ತು ಫ್ರೆಂಡ್ಸು. ಎಷ್ಟು ಟೈಮ್ ಆಯಿತು ಅನ್ನೋದೇ ಗೊತ್ತಾಗಿಲ್ಲ. ಬಟ್ ನಾವು ರಿಟರ್ನ್ ಬರೋಷ್ಟರಲ್ಲಿ ಕಾರ್ ಪಾರ್ಕಿಂಗ್ ಅಂದರೆ ಏನು ಪಾರ್ಕಿಂಗ್ ಜಾಗ ಇತ್ತು, ಅಲ್ಲಿ ನೋಡಿದರೆ ಹೆವಿ ಕಾರ್ಗಳು ನಿಂತಿದ್ವು. ಅಂದರೆ ಸುಮಾರು ಜನ ಈಗಲೂ ಕೂಡ ಹೋಗ್ತಾಯಿದ್ರು, ಅಂದರೆ ಸನ್ಸೆಟ್ ನೋಡೋದಕ್ಕೇನೋ ಅನಿಸುತ್ತೆ. ಅವರು ಕೂಡ ಇನ್ನೂ ಹೋಗೋರು ಹೋಗ್ತಾನೇ ಇದ್ದರು. ಬಟ್ ನಾವು ಬಂದ್ವಿ. ಬಂದಮೇಲೆ ಸ್ವಲ್ಪ ಕಾರಲ್ಲಿದ್ದಂತಹ ಎಷ್ಟೋ ಸ್ನ್ಯಾಕ್ಸ್ ಎಲ್ಲನೂ ಕೂಡ ತೊಗೊಬಂದಿದ್ದು ಬಹಳ ಹೆಲ್ಪ್ ಆಯಿತು. ಎಲ್ಲ ಕೂತ್ಕೊಂಡು ತಿಂದ್ವಿ. ಜೊತೆಗೆ ಅಮ್ಮ ಸ್ವಲ್ಪ ವಡೆನೂ ಕೂಡ ಮಾಡ್ಕೊಬಂದಿದ್ರು. ಆ ವಡೆನೂ ಕೂಡ ಎಲ್ಲನೂ ತಿಂದ್ವಿ. ತಿಂದು ಎಲ್ಲ ಮಾಡಿ ನೆಕ್ಸ್ಟ್ ಇವಾಗ ನಾ ಹೋಗ್ತಾ ಇರೋದು ಚಿಕ್ಕಬಳ್ಳಾಪುರಗೆ. ನಾವು ಹೋಗಬೇಕಾದ್ರೆ ಈ ಒಂದು ವಾತಾವರಣದಲ್ಲಿ ಸೂರ್ಯ ಮುಳುಗ್ತಾರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಅದನ್ನು ಸ್ವಲ್ಪ ನಾನು ವೀಡಿಯೋ ಮಾಡಿಕೊಂಡೆ. ನನಗೆ ಆ ಬೆಟ್ಟದ ಹತ್ರ ಆ ಸೂರ್ಯ ಕಾಣಿಸ್ತಾ ಇರೋದು ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು ನೇಚರ್ ನೋಡೋದಕ್ಕೆ. ಹೀಗೆ ನಮ್ಮ ಒಂದು ಜರ್ನಿ ಮಾರ್ನಿಂಗಿಂದ ಈವ್ನಿಂಗ್ ಹೆಂಗೆ ಹೋಯಿತು ಅಂತಲೇ ಗೊತ್ತಾಗಿಲ್ಲ. ಆನಂತರ ಈಗ ನಾವು ಚಿಕ್ಕಬಳ್ಳಾಪುರದ ಹತ್ರ ಬರಬೇಕಾದ್ರೆ ಇಲ್ಲಿ ನಮಗೆ ಸ್ವಲ್ಪ ಜೋಳ ಮತ್ತು ಸೀಬೆಹಣ್ಣು ಈ ಥರ ಎಲ್ಲನೂ ಕೂಡ ಕಾಣಿಸ್ತು. ಆ ಟೈಮಲ್ಲಿ ಸ್ವಲ್ಪ ಕಾರ್ನ ಸೈಡ್ಗೆ ನಿಲ್ಲಿಸಿ ಇಲ್ಲಿ ನಮಗೆ ಮತ್ತು ಅಮ್ಮಂಗೆ ಎಲ್ಲರಿಗೂ ಕೂಡ ಸೀಬೆಹಣ್ಣು ಹಾಗೆ ಸುಟ್ಟಿರುವಂತಹ ಜೋಳ ಎಲ್ಲ ತೊಗೊಂಡು ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇಲ್ಲೂ ಕೂಡ ಮುಂದೆ ಹೋಗಿದ್ದಂಥದ್ದು.
ಕಾಣಿಸ್ತಾಯ್ತಮ್ಮ?
ತಮಿಳ್ನಾಡಲ್ಲಿ ಚೆನ್ನಾಗಿದೆ ಹೋದ್ರೆ.
ನಿಮ್ದೇ ಅದುವೇ.
ನೋಡ್ದಮ್ಮ?
ಲೈಟಿಂಗ್ಸ್ ಬಿಡ್ತಾರೆ ಸರ್ ರಾತ್ರಿ ಹೊತ್ತು.
ಜನ ಎಲ್ಲ ಇಲ್ಲಿ.
ಹ್ಮ್, ರಾತ್ರಿ ಆಯ್ತು ಅಂದ್ರೆ ಲೈಟಿಂಗ್ಸ್ ಬಿಡ್ತಾರೆ ಇಲ್ಲಿ.
ಫೈನಲಿ ಈಗ ಬಂದ್ವಿ ಆದಿ ಯೋಗೇಶ್ವರಿಗೂ ಕೂಡ. ಒಂದೇ ದಿನ ಭೋಗನಂದಿ, ಯೋಗನಂದಿ ಹಾಗೆ ಆದಿ ಯೋಗೇಶ್ವರ ಎಲ್ಲನೂ ಕೂಡ ನಾವು ಒಂದು ಸುತ್ತಾಡಿದ್ವಿ. ಬಂದಮೇಲೆ ಎಲ್ಲ ಹಾಗೆ ನಿಂತ್ಕೊಂಡು ಫ್ಯಾಮಿಲಿ ಫೋಟೋಸ್ ಅನ್ನೋ ಥರ ಆಯಿತು. ಬಟ್ ನಮ್ಮ ಮನೆಯವರು ಒಬ್ಬರು ಮಿಸ್ ಆದರು, ಯಾಕೆಂದರೆ ಅವರು ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಹೋಗಿದ್ರು. ಬಟ್ ಪಾರ್ಕಿಂಗ್ಗೆ ಜಾಗನೇ ಇಲ್ಲ ಅಂತ ಹೇಳಿ ಸುಮಾರು ಕಿಲೋಮೀಟ್ರು ಮುಂದೆ ಹೋಗ್ಬಿಟ್ಟಿದ್ದಾರೆ. ಹೋಗಿ ಹೋಗಿ ಅವರಿಗೆ ನಡ್ಕೊಂಡು ಬರೋಷ್ಟ್ರಲ್ಲಿ ಕತ್ಲೆನೇ ಆಗೋಗಿತ್ತು. ಅಷ್ಟು ಕಾರ್ ಪಾರ್ಕಿಂಗ್ ಫುಲ್ ಆಗಿತ್ತು. ಜೊತೆಗೆ ನೋಡೋದಕ್ಕೂ ಅಷ್ಟೇ ಜನಗಳು ಎಷ್ಟು ಲಕ್ಷ ಇದ್ರೋ ಗೊತ್ತಿಲ್ಲ, ಎಲ್ಲಿ ನೋಡಿದ್ರೂ ಬರೀ ಜನ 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 ಅನ್ನೋ ಥರನೇ ಇತ್ತು. ಹಾಗೆ ಇಲ್ಲಿ ಕೆಳಗಡೆನೂ ಕೂಡ ಇಲ್ಲೂ ಒಂದು ಲಿಂಗ ಥರನೂ ಇಟ್ಟಿದ್ದಾರೆ, ಇಟ್ಟು ಇಲ್ಲೂ ಕೂಡ ಪೂಜೆ ಆಗುತ್ತೆ. ಇದ್ರ ಹಿಂದೆಗಡೆ ಒಂದು ಶಿವಂದು ಒಂದು ಐಡಲ್ ಒಂದು ಪಿಕ್ಚರ್ ಬರುತ್ತೆ. ಹಾಗೆ ಒಂದು
ಏನಿದ್ರು ರಾತ್ರಿ ಇವತ್ತು ಬರಬೇಕು ನೋಡೋದಕ್ಕೆ, ಸೂಪರ್ ಆಗಿರುತ್ತೆ. ಲೈಟಿಂಗ್ಸ್ ಎಲ್ಲಾನು ಕೂಡ. ಅಪ್ಪ ಜನ ಇಲ್ಲ ಅಂದ್ರು ಲಕ್ಷದ ಮೇಲಿದ್ದಾರೆ ಅನ್ಸುತ್ತೆ. ಅಷ್ಟು ಜನ ಇದ್ದಾರೆ ಫ್ರೆಂಡ್ಸ್, ಎಷ್ಟು ಜನ ಅಂದ್ರೆ ಹೇಳೋದಕ್ಕೆ ಅಸಾಧ್ಯ. ಬಟ್ ಇಲ್ಲಿಂದ ನಾವು ಹೋಗ್ಬೇಕಾದ್ರೆ ಎಷ್ಟೊತ್ತಿಗೆ ಹೋಗ್ತೀವೋ ದೇವರಾಣೆ ಗೊತ್ತಿಲ್ಲ.
ಈಗ ನೀವೇ ನೋಡ್ಬೋದು ಫ್ರೆಂಡ್ಸ್ ಎಷ್ಟು ಜನ ಇದ್ದಾರೆ ಅಂತ. ನಿಮ್ಮ ಕಣ್ಣು ಎಷ್ಟು ದೂರ ಹೋಗುತ್ತೋ, ಎಷ್ಟು ದೂರ ನೋಡೋದಕ್ಕೆ ಸಾಧ್ಯನೋ ಅಷ್ಟು ದೂರದವರೆಗೂ ಬರೀ ಜನ ಜನ ಜನ. ಎಷ್ಟು ಲಕ್ಷ ಜನ ಇದ್ದಾರೆ ದೇವರಾಣೆ ಗೊತ್ತಿಲ್ಲ. ಬಟ್ ವಾಪಸ್ ಹೋಗೋಷ್ಟರಲ್ಲಿ ಸಾಕು ಸಾಕಾಗಿ ಹೋಗ್ಬಿಡ್ತು. ಯಾಕಂದರೆ ಮೇಯ್ನ್ ಇಲ್ಲಿ ಏನಂದರೆ ಪಾರ್ಕಿಂಗ್ದು ಇರೋ ಅಂಥದ್ದು. ಪಾರ್ಕಿಂಗಲ್ಲಿ ಕಾರ್ಗಳು ಒಂದಾದ್ಮೇಲೆ ಒಂದಾದ್ಮೇಲೆ ಮೂವ್ ಆಗಬೇಕಲ್ವ, ಅದೊಳ್ಳೆ ಟ್ರೈನ್ ಥರ ನಿಂತಿರ್ತಾರೆ ಕಾರ್ಗಳು. ನನಗಂತೂ ಈ ಜನನೆಲ್ಲ ನೋಡಿ ನಾವು ರಿಟರ್ನ್ ಹೋಗೋದು ಯಾವಾಗ, ಎಷ್ಟು ಗಂಟೆಗೆ ಹೋಗ್ತೀವೋ ಅನ್ನೋ ಥರ ಆಗಿತ್ತು. ಬಟ್ ಏನಂದರೆ ವಿಶಾಲವಾಗಿದೆ ಜಾಗ, ವಿಶಾಲವಾಗಿದೆ, ಆರಾಮ್ಸಾಗಿ ನೀವು ಕೂತ್ಕೋಬೋದು. ಕೂತ್ಕೊಳ್ಳೋಕ್ಕೆ ಆಗದೇ ಇರುವಷ್ಟು ಏನೂ ಇಕ್ಕಟ್ಟಾಗಿಲ್ಲ, ತುಂಬ ವಿಶಾಲವಾಗಿರುವಂತಹ ಜಾಗ ಮಾಡಿದ್ದಾರೆ. ಕೂತ್ಕೊಳ್ಳೋಕ್ಕೂ ಕೂಡ ಚೆನ್ನಾಗಿದೆ ಜಾಗನೂ ಕೂಡ. ಬಟ್ ಆ ಲೈಟಿಂಗ್ಸ್ ಏನು ಬಿಡ್ತಾರೆ ಆ ಟೈಮಲ್ಲಿ ಜನಗಳು ಹೋಗೋದು ಒಂದು ಸೌಂಡ್ ಇರುತ್ತಲ್ಲ, ಅದು ಸಖತ್ತಾಗಿತ್ತು ಮಾತ್ರ. ಇನ್ನೊಂದೇನಪ್ಪ ಅಂತಂದರೆ ಇಲ್ಲಿ ಸುಮಾರು ಒಂದು ಏಳು ಕಾಲು ಅಂತ ಹೇಳಿ, ಏಳು ಕಾಲು ಏಳುವರೆ ಅನಿಸುತ್ತೆ ಅಲ್ಲಿವರೆಗೂ ಕೂಡ ಆ ಒಂದು ಲೈಟಿಂಗ್ಸ್ ಶಿವನ ಮೇಲೆ ಬಿಡುವಂಥ ಲೈಟಿಂಗ್ಸ್ ಆನ್ ಆಗಲ್ಲ. ಅಲ್ಲಿವರೆಗೂ ಕೆಲವೊಂದನ್ನು ಹೇಳ್ತಾ ಇರ್ತಾರೆ, ಏನಾದರೂ ಒಂದು ಇಂಟ್ರೊಡಕ್ಷನ್ಸ್ಗಳು ಕೊಡ್ತಾ ಇರ್ತಾರೆ. ಆ ನಂತರ ಸುಮಾರು ಒಂದು ಏಳು ಇಪ್ಪತ್ತು ಏಳುವರೆನೇ ಆಗಿತ್ತು. ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ ಈ ಒಂದು show ನಡೆಯುವಂಥದ್ದು, ಹದಿನೈದೇ ನಿಮಿಷ.
ಮಂತ್ರವನ್ನು ಹೇಳೋಣ. Now we will chant Yoga Yoga Yogeshwaraya along with Sadhguru.
just ಹದಿನೈದು ನಿಮಿಷ ನೋಡೋದಕ್ಕೆ ಇಷ್ಟು lakh ಜನ ಬರ್ತಾರೆ. ಯಾಕೆ ಅಂತಂದರೆ ಅಷ್ಟು ಅದ್ಭುತವಾಗಿದೆ. ಹಾಗಾಗಿ ನೀವು ನೋಡ್ಬೋದು. ನಾನು ಇದನ್ನು ಆಲ್ರೆಡಿ ಶಾರ್ಟ್ಸಲ್ಲಿ ಸ್ವಲ್ಪ ಫಾಸ್ಟ್ ಫಾರ್ವರ್ಡಲ್ಲಿ ಹಾಕಿದ್ದೆ. ತುಂಬ ಚೆನ್ನಾಗಿತ್ತು, ಅದ್ಭುತವಾಗಿತ್ತು. ಬಾಯಲ್ಲಿ ಹೇಳೋದಕ್ಕಿಂತ ನೀವು ಕಣ್ಣಾರೆ ಹತ್ತಿರದಿಂದ ಬಂದು ನೋಡಿದ್ರೇ ಇದಕ್ಕೆ ಬೇರೆಯೇ ಅರ್ಥ ಅಥವಾ ಒಂದು ಹ್ಯಾಪಿನ ಫೀಲ್ ಮಾಡೋಕ್ಕಾಗತ್ತೆ. ಹದಿನೈದು ನಿಮಿಷ ಹೇಗೆ ಹೋಯಿತು ಗೊತ್ತಾಗಿಲ್ಲ. ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಇರುತ್ತೆ, ಹೇಗೆ ಹೋಯಿತು ಗೊತ್ತಿಲ್ಲ. ಈಗ ಇಲ್ಲಿಂದ ಹೊರಡೋದಿದೆಯಲ್ಲ, ಇದು ದೊಡ್ಡ ಒಂದು ಹರಸಾಹಸ. ಇದು ಮೇಯ್ನ್ ನಾವು ಸ್ಟಾರ್ಟಿಂಗ್ ಒಳಗಡೆ ಎಂಟ್ರಿಗೆ ಹೋಗಬೇಕಾದ್ರೆ ಈ ಒಂದು ಪಿಕ್ಚರ್ ಕಾಣಿಸುತ್ತೆ. ಇಲ್ಲೂ ಕೂಡ ಪ್ರದಕ್ಷಿಣೆ ಮಾಡ್ತಾರೆ, ನಾಗದೋಷ ಏನೇ ಇದ್ರೂ ಪರಿಹಾರ ಆಗುತ್ತೆ ಅಂತ ಅಲ್ಲಿ ಬೋರ್ಡ್ ಹಾಕಿದ್ರು. ಜಸ್ಟ್ ನಾವು ನಮಸ್ಕಾರ ಮಾಡ್ಕೊಂಡು ಹೋಗಿದ್ದಷ್ಟೇ.
ಕಾರ್ಗಳು ಗೊತ್ತಾಗದೇ ಇರೋ ಲೆವೆಲಿಗೆ ಧೂಳು ಫುಲ್ಲು,
ಹಿಂದೆನಾ ಮುಂದೆನಾ ಅನ್ನೋದು ಗೊತ್ತಾಗ್ತಿಲ್ಲ ಅದು ಕಾರ್ಗಳು.
ತಾಯಿ ಮೋಡ ಮೋಡ ಹಿಮ ಹಿಮ ಅಂತಿದೆಲ್ಲ ತಗೊಳವ ಈಗ.
ಧೂಳಿನ ಹಿಮ.
ಧೂಳಿನ ಹಿಮ.
ಒಟ್ನಲ್ಲಿ ಹಿಮ ಹಿಮ ಮೋಡ ಮೋಡ ಚಳಿ ಹಿಮ ಹಿಮ ತಗೊಳವ.
ಇಲ್ಲಿ ಕಾರು ನಮ್ದಾ?
ನೋಡು ಹೊಗೆ ಹೆಂಗ್ ಬರ್ತಾ ಇದೆ ಹೊಗೆ.
ನಮ್ದ ಇದು, ನಮ್ದ ಇದು.
ಎಷ್ಟು ಧೂಳಿತ್ತು ಅಂತ ಅಂದರೆ ಯಪ್ಪ, ನಮಗಂತೂ ಯಾಕಾದರೂ ಬಂದು ಇಲ್ಲಿ ನಿಂತ್ಕೊಂಡ್ವೋ ಅನ್ನಿಸ್ಬಿಡ್ತು. ನಾನೆಲ್ಲೋ ಇಲ್ಲೇ ಹತ್ತಿರ ಇದ್ದರೆ ನಾವು ಹೀಗೆ ಹತ್ಬಿಟ್ಟು ಹೋಗ್ಬೋದು, ಯಾಕಂದರೆ car one by one one by one ಹೋಗ್ತಾಯಿತ್ತು. ನಾವು ಮುಂದೆ ಎಲ್ಲಾದರೂ ಹೋಗಿ ನಿಂತ್ವಿ ಅಂದರೆ ಇವ್ರು ನಮ್ಮನ್ನು ಹತ್ತಿಸ್ಕೊಳ್ಳೋದಕ್ಕೆ ಕಾರ್ನ ಸ್ಟಾಪ್ ಮಾಡಿದ್ರೆ ಹಿಂದ್ಗಡೆ ತುಂಬ ಟ್ರಾಫಿಕ್ ಜಾಮ್ ಆದಂಗೆ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಜಾಗ ಇರೋ ಕಡೆ ಬಂದು ನಿಲ್ಲೋಣ ಅಂತ ಬಂದ್ರಿ ಬಂದ್ವಿ ಎಲ್ಲರೂ. ಬಟ್ ಆ ಧೂಳಿಗೆ ವಿಪರೀತ ತಲೆ ಒಂಥರ ತಲೆನೋವು ಶುರು ಆಯಿತು, ಮೂಗೆಲ್ಲ ಉರಿ ಉರಿ ಥರ ಶುರು ಆಯಿತು. ಕೊನೆಗೆ ಮತ್ತೆ ಮುಂದೆ ಬಂದು ನಿಂತ್ಕೊಂಡ್ವಿ. ಆಮೇಲೆ ಮನೆಯವ್ರು ಬಂದರು. ಸುಮಾರು ಒನ್ ಅವರ್ ಅವ್ರು ಟೈಮ್ ತೊಗೊಂಡ್ರು ಕಾರ್ ತೊಗೊಂಡು ಬರೋದಕ್ಕೆ. ಅಲ್ಲಿಂದ ನೆಕ್ಸ್ಟು ಹೋಗಬೇಕಾದ್ರೆ ಆವಾಗ ನೋಡಿದ್ವಿ, ಇಲ್ಲಿ ನೋಡಿದ್ರೆ ಮುಂದೆ ನಾವು ಹಿಂದಕ್ಕೆ ಹೋದ್ವಿ. ಬಟ್ ಮುಂದೆ ಬಂದಿದ್ದರೆ ರೋಡ್ ಚೆನ್ನಾಗಿದೆ, ಟಾರ್ ರೋಡು ಇತ್ತು. ಜೊತೆಗೆ ಈ ಥರದ್ದು ಏನಾದ್ರು ಸಣ್ಣ ಪುಟ್ಟ ಶಾಪಿಂಗ್ ಮಾಡುವಂಥದ್ದು, ಅಕಸ್ಮಾತ್ ಏನಾದರೂ ತಿಂತೀನಿ ಅಂದರೆ ಸಣ್ಣದಾಗಿ ಒಂದು ತಿನ್ನುವಂಥದ್ದು ಕೂಡ ಇಲ್ಲಿ ಇತ್ತು. ಬಟ್ ನಾವು ಮುಂದೆ ಬರಬೇಕಿತ್ತು, ಹಿಂದಕ್ಕೆ ಹೋದ್ವಿ. ಹಿಂದಕ್ಕೆ ಹೋಗಿ ಬರೀ ಆ ಧೂಳು ಕುಡಿಯೋದೇ ಆಗೋಗಿತ್ತು. ಜೊತೆಗೆ ಈಗ ನೀವು ನೋಡ್ಬೋದು ಯಾವ ರೀತಿಯಾಗಿ ಕಾರ್ಗಳು ನಿಂತಿದ್ದಾವೆ ಅಂತ. ಹಬ್ಬ ಒಳ್ಳೆ ನನಗೆ ಒಂಥರ ಏನೂ ಏನು ನೋಡ್ತಾ ಇದ್ದೀನಿ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಅಲ್ಲಿ ಹೋಗ್ತಾ ಇರೋದು ನೋಡಿ ಎಷ್ಟು ಕಾರ್ಗಳು ಹೋಗ್ತಾಯಿದೆ. ಇದೆಲ್ಲ ಕೂಡ ಆದಿಯೋಗೇಶ್ವರನ ನೋಡಿಕೊಂಡು ರಿಟರ್ನ್ ಹೋಗ್ತಾ ಇರೋವಂಥದ್ದು. ನಾವು ಊಟ ಮಾಡಿರ್ಲಿಲ್ವಲ್ಲ, ಹಾಗಾಗಿ ಫಸ್ಟು ಊಟ ಮಾಡೋಣ ಅಂತ ಹೇಳಿ ಹೋಟೆಲ್ನ ಹುಡ್ಕೊಂಡು ಬಂದ್ವಿ. ಇಲ್ಲಿ ಯಾವುದೋ ಸೋದೆ ಒಲೆ ದಮ್ ಬಿರಿಯಾನಿ ಅಂತ ಏನೋ ಬೋರ್ಡ್ ಹಾಕಿದ್ರು. ಹೊಟ್ಟೆ ಹಶ್ವಿಗೆ ರುಚಿ ರುಚಿಯಾಗಿದ್ದರೆ ಸಾಕು ಅಥವಾ ಬಿಸಿಯಾಗಿದ್ದರೆ ಸಾಕು ಅನ್ನೋ ಥರ ಅನಿಸಿತು. ರುಚಿಗಿಂತ ಬಿಸಿ ಬಿಸಿಯಾಗಿ ಊಟ ಕೊಟ್ಟರೆ ಸಾಕು ಅನ್ನೋ ಥರ ಆಯಿತು. ಇದು ಹೊಸದಾಗಿ ಓಪನ್ ಆಗಿದ್ದಿತ್ತು ಏನೋ ಅನಿಸುತ್ತೆ ಹೋಟೆಲ್ಲು. ನನಗೆ ಯಾವ ರೋಡು ಏನು ಅದೇನೋ ಗೊತ್ತಿಲ್ಲ, ಯಾಕಂದರೆ ಕತ್ತಲೆ ಆಗಿದ್ದರಿಂದ ಊಟ ಮಾಡಿದರೆ ಸಾಕು ಅನ್ನೋಷ್ಟಷ್ಟೇ ತಲೆಯಲ್ಲಿತ್ತು. ಬಂದ್ವಿ ಒಂದು ಒಳ್ಳೆ ನಾನ್ ವೆಜ್ ಊಟ ಮಾಡೋಣ ಅಂತ. But taste wise okay okay ಅನ್ನೋ ಥರ ಇತ್ತು. ಅಷ್ಟೊಂದು ಸೂಪರ್ ಹಂಗೆ ಹಿಂಗೆ ಅನ್ನೋ ಥರ ಇಲ್ಲ, ಅಥವಾ ಅಷ್ಟು ಕೆಟ್ಟದಾಗಿದೆ ಅಂತಲೂ ಹೇಳೋ ಹಾಗಿಲ್ಲ. ಓಕೆ, ನಮಗೆ ಹೊಟ್ಟೆ ಹಸಿವು ಆಗಿದ್ದರಿಂದ ಊಟ ಸಿಕ್ಕಿದ್ರೆ ಸಾಕು ಅಂತ ಯೋಚನೆ ಮಾಡಿದ್ರಿಂದ ಓಕೆ ಅನ್ನೋ ಥರ ಇತ್ತು. ಒಳ್ಳೆ ಮುದ್ದೆ, ಬಿರಿಯಾನಿ, ಆಮೇಲೆ ರೈಸ್ ಎಲ್ಲ ತರಿಸ್ಕೊಂಡು, ಚಿಕನ್ ಕಬಾಬ್, ಆಮೇಲೆ ಏನೋ ಒಂದೊಂದು ಚಿಲ್ಲಿ ಚಿಕನ್ ಈ ಟೈಪೆಲ್ಲ ತರಿಸ್ಕೊಂಡು ಇಡೀ ಫ್ಯಾಮಿಲಿ ಒಳ್ಳೆ ಬ್ಯಾಟಿಂಗ್ ಮಾಡಿದ್ವಿ. ಎಲ್ಲ ಊಟ ಮಾಡಿ ಮನೆಗೆ ಹೋಗೋಷ್ಟರಲ್ಲಿ ಸುಮಾರು ಹನ್ನೆರಡು ಗಂಟೆನೇ ಹತ್ತತ್ರ ಆಗೋಗ್ಬಿಟ್ಟಿತ್ತು. ಹೀಗೆ ನಮ್ಮ ಒಂದು ಇವತ್ತಿನ ಒಂದು ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒನ್ ಡೇ trip ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿಕೊಂಡು ಚೆನ್ನಾಗಿ ಹೋಯಿತು. ಇವೆಲ್ಲ ಕೂಡ ನಮಗೆ ಒಂದು ಮೆಮೊರಿಯಬಲ್ ನೆನಪಿನ ದಿನಗಳಾಗಿ ಉಳಿಯುತ್ತೆ. ಹಾಗಾಗಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಂಡ್ವಿ. ನಮ್ಮ ಒಂದು ನಂದಿ ಬೆಟ್ಟದ ಒನ್ ಡೇ trip ಹೇಗಿತ್ತು ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you so much for watching. Bye bye.